Hi friends, welcome back to A J Education Channel. ಇಲ್ಲಿ ನೋಡಿ, ಗ್ರಾಮ ಅಧಿಕಾರಿ ಹುದ್ದೆಗೆ ಅರ್ಜಿ ಸಲ್ಲಿಸಲು ಸರ್ವರ್ ಸಮಸ್ಯೆ ಇನ್ನೂ ಕೂಡ ಇದೆ. ಸೊ ಅವರು ಕಾಲ್ ಮಾಡಿ ಒಂದು ಮಂತ್ ಆದರೂ ಕೂಡ ಇನ್ನೂ ಸರ್ವರ್ ಸಮಸ್ಯೆ ಇದೆ. ನಾನಾ ಗೊಂದಲಗಳು. ಏನಪ್ಪ ಅಂದರೆ, ಸಾವಿರ ಪೋಸ್ಟ್ ಕಾಲ್ ಮಾಡಿದ್ದಾರೆ. ಈ ಹುದ್ದೆಗಳ ಗ್ರಾಮ ವಿಲೇಜ್ ಅಕೌಂಟೆಂಟ್ ಏನಿದೆನೋ ಸಾವಿರ ಪೋಸ್ಟ್ ಮಾ ಕಾಲ್ ಮಾಡಿದ್ದಾರೆ. ಶುಕ್ರವಾರದಿಂದ ಅರ್ಜಿ ಸಲ್ಲಿಸೋಕ್ಕೂ ಕೂಡ ಬಿಟ್ಟಿದ್ದಾರೆ. ಆದರೆ ಅಭ್ಯರ್ಥಿಗಳಿಗೆ ಏನಾಗ್ತಿದೆ ಅಂದರೆ ಸರ್ವರ್ ಸಮಸ್ಯೆ ಕಾಡುತ್ತಿದೆ. ಸೊ ಅರ್ಜಿ ಸಲ್ಲಿಕೆ ಅಂತ ಅಂದರೆ ಕೆ ಫಸ್ಟೇ ಇದು ಕಾಲ್ ಮಾಡಿದಾಗ ಏನಾಗಿತ್ತು ಅಂದರೆ, ತಾಂತ್ರಿಕ ಸಮಸ್ಯೆಯಿಂದ ಇನ್ನೊಂದು ತಿಂಗಳು ಮುಂದಾಕಿದ್ರು. ಆದರೆ ಮತ್ತೆ ಈಗ ತಾಂತ್ರಿಕ ಕಾರಣಗಳಿಂದ ಅರ್ಜಿ ಸಲ್ಲಿಸಲು ಮುಂದೂಡಲಾಗಿತ್ತು. ಅರ್ಜಿ ಸಲ್ಲಿಕೆ ಆರಂಭವಾಗಿದ್ದರೂ ಕೂಡ ಅರ್ಜಿ ಸಲ್ಲಿಸಲು ನೀಡಿರುವ ಲಿಂಕ್ ಕ್ಲಿಕ್ ಮಾಡಿದರೆ ಸರ್ವರ್ ಡೌನ್ಲೋಡ್ ಸಮಸ್ಯೆ ಎದುರಾಗುತ್ತಿದೆ. ಕೆಲವರಿಗೆ ಸಲ್ಲಿಕೆ ಪ್ರಕ್ರಿಯೆ ಮುಗಿಸಿದವರಿಗೆ ಶುಲ್ಕ ಪಾವತಿಯಲ್ಲಿ ಸಮಸ್ಯೆ ಆಗ್ತಿದೆ. ಸೊ ಯು ಪಿ ಐ ಮೂಲಕ ಶುಲ್ಕ ಪಾವತಿಸಿದರೂ ಕೂಡ ಬಾಕಿ ಇದೆ ಎಂಬ ಸಂದೇಶ ಬರ್ತಿದೆ ಎಂದು ಅಭ್ಯರ್ಥಿಗಳು ದೂರಿದ್ದಾರೆ. ಸೊ ಹಾಗಾಗಿ ಇವಾಗ ಅಪ್ಲಿಕೇಶನ್ನ ಹಾಕೋದನ್ನು ಸ್ವಲ್ಪ ವೆಯ್ಟ್ ಮಾಡಿ. ಅದೆಲ್ಲ ಸರ್ವರ್ ಸಮಸ್ಯೆ ದೂರ ಆದಮೇಲೆ, ಓಕೆ, ಎಲ್ಲ ಕ್ಲಿಯರ್ ಆದಮೇಲೆ ಹಾಕೊಂತ್ರಿ. ಇಷ್ಟೆಲ್ಲ ಸಮಸ್ಯೆ ಇದ್ದಾಗ ನೀವು ಹಾಕಿದರೂ ಕೂಡ ಪೇ ಆಗಿಲ್ಲ ಅಂತ ಬಂದರೆ ಏನು ಏನೂ ಮಾಡೋಕ್ಕಾಗಲ್ಲ, ಅವ್ರು ಏನೂ ಮಾಡಲ್ಲ. ಓಕೆ, ನೀವೇನೇ ಹೆಲ್ಪ್ಲೈನ್ ಮಾಡಿ ನಂಬರಿಗೆ ಕಾಲ್ ಮಾಡಿದರೂ ಕೂಡ ಅವ್ರು ಏನೂ ಮಾಡಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡಿ. ಸೊ ಅದೆಲ್ಲ ಕ್ಲಿಯರ್ ಆದಮೇಲೆ, ಸರ್ವರ್ ಸಮಸ್ಯೆ ಕ್ಲಿಯರ್ ಆದಮೇಲೆ ನೀವು ಅಪ್ಲಿಕೇಶನ್ನ ಹಾಕಂತ್ರಿ, ಓಕೆನಾ? ಸೊ ಯಾರಿಗಾದರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸೊ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಇರುತ್ತೆ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಕೂಡ ಇರೋದಿಲ್ಲ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.